ಕದಂಬ ನೌಕಾನೆಲೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭೇಟಿ ಕೊಟ್ಟಿದ್ದಾರೆ. ಜಲಾಂತರ್ಗಾಮಿ ನೌಕೆಯ ಮೂಲಕ ರಾಷ್ಟ್ರಪತಿಗಳು ಸಮುದ್ರಯಾನ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿರುವಂಥ ಕದಂಬ ನೌಕಾನೆಲೆ ಜಲಾಂತರ್ಗಾಮಿ ಯುದ್ಧ ನೌಕೆಯನ್ನ ವೀಕ್ಷಣೆ ಮಾಡಿದ್ದಾರೆ ದ್ರೌಪದಿ ಮುರ್ಮು. ಹೆಲಿಕಾಪ್ಟರ್ ಮೂಲಕ ಕದಂಬ ನೌಕಾನೆಲೆಗೆ ಆಗಮಿಸಿದ್ದಾರೆ ಮುರ್ಮು. ವಿಕ್ರಾಂತ್ ಯುದ್ಧ ನೌಕೆಯನ್ನ ವೀಕ್ಷಣೆ ಮಾಡಿದ್ದಾರೆ. ಬಳಿಕ ಸಬ್ಮರೀನ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಜಲಾಂತರ್ಗಾಮಿ ನೌಕೆಯ ಮೂಲಕ ಸಮುದ್ರಯಾನವನ್ನು ಕೈಗೊಂಡಿದ್ದಾರೆ ದ್ರೌಪದಿ ಮುರ್ಮು. ಎಸ್, ಗಮನಿಸ್ತಾ ಇದ್ದೀರಿ, ಕರ್ನಾಟಕದ ಕಾರವಾರದಲ್ಲಿರುವಂಥ ಕದಂಬ ನೌಕಾನೆಲೆ ಅತ್ಯಂತ ಪ್ರಸಿದ್ಧಿ ಪಡೆದಿರುವಂಥ ನೌಕಾನೆಲೆ ಅದು. ಆ ನೌಕಾನೆಲೆಯ ಮೂಲಕವೇ ಅತಿ ದೊಡ್ಡ ಸೇನೆಗೆ ಬೇಕಾದಂಥ ಶಕ್ತಿಯನ್ನು ಹೊಂದಿದ್ದೇವೆ. ಅದರ ವೀಕ್ಷಣೆಗೆ ಅಂತ ಹೇಳಿ ಇವತ್ತು ರಾಷ್ಟ್ರಪತಿಗಳು ಆಗಮಿಸಿದ್ದಾರೆ. ಜಲಂತರ್ಗಾಮಿ ಅಂದರೆ ಸಬ್ಮರೀನ್ ಅಂತ ಏನು ಕರಿತೀವಿ, ನೀರಿನ ಒಳಗೆ ಮುಳುಗಿ ಪ್ರಯಾಣ ಮಾಡುವಂಥ ಸಬ್ಮರೀನ್ ಪ್ರಯಾಣ ಮಾಡಿದ್ದಾರೆ. ಜಲಾಂತರ್ಗಾಮಿ ನೌಕೆಯ ಮೂಲಕ ಸಮುದ್ರಯಾನ ಮಾಡ್ತಾ ಇದ್ದಾರೆ. ಇದೊಂದು ನೌಕಾನೆಲೆಯಲ್ಲಿರುವಂಥ ಯುದ್ಧದ ಪರಿಕರಗಳನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಯಾಕೆಂದರೆ ಮೂರು ಸೇನೆಗಳಿಗೆ ಯಾರು ಅಧಿಪತಿ ಅಂತ ಹೇಳಿದ್ರೆ ರಾಷ್ಟ್ರಪತಿಗಳಾಗಿರ್ತಾರೆ. ಮೂರು ಸೇನೆಗಳಿಗೂ ಕೂಡ, ಭೂಸೇನೆ, ವಾಯುಸೇನೆ ಮತ್ತು ನೌಕಾ ಸೇನೆ. ಸೊ ಹೀಗಾಗಿ ಅದರ ಭಾಗವಾಗಿ ರಾಷ್ಟ್ರಪತಿಗಳು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಸಮುದ್ರಯಾನ ಮಾಡಿದ್ದಾರೆ.